ಕೇತಗಾನಹಳ್ಳಿ ಕೇಸ್ನಲ್ಲೂ ಈ ಥರದ ಒಂದು ಕನ್ಕ್ಲೂಷನ್ ಸಿಗುತ್ತೆ ಅಂತೀರಾ?
ಇದನ್ನು ಜನರೇ ನಿರ್ಣಯ ಮಾಡಬೇಕು. ಕುಮಾರಸ್ವಾಮಿ ಇಷ್ಟೇ ಅಲ್ಲ, ಎಲ್ಲರೂ ಇನ್ನೂ ಬಾಳಿದಾರೆ ಸರ್, ಎಲ್ಲ ಹೊರಗೆ ಬರ್ತಾರೆ, ನೀವು ಸ್ವಲ್ಪ ತಡೀರಿ ಅದಕ್ಕೆ.
ಓಕೆ.
ಇದೇ ಕುಮಾರಸ್ವಾಮಿ ಅವರೇ ನಾಲ್ಕು ಎಕರೆ ಚಿಲ್ಲರೆ ಗುಂಟೆ ಎಡಿಷನಲ್ ಮಾಡಿದ್ದಾರೆ ನ್ಯಾಯ ನ್ಯಾಯಾಂಗದ ಎದುರಿಗೆ ಮತ್ತೆ ಹೊಡೆದಾರೆ.
ಅದಾದ ನಂತರವೂ ಕುಮಾರಸ್ವಾಮಿ ಅವರು ಮತ್ತೆ ಒತ್ತುವರಿ ಮಾಡಿದ್ದಾರೆ ಅಂತ. ಈ ಥರದ ವ್ಯಕ್ತಿಗಳಿಗೆ ಈ ಜಮೀನು, ಈ ಭೂಮಿ ಸಿಗಕ್ಕೆ ಹೆಂಗೆ ಸಾಧ್ಯ ಸರ್?
ನನ್ನ ಅಭಿಪ್ರಾಯದೊಳಗೆ ಪರಿಸ್ಥಿತಿ ಬಹಳ ಗಂಭೀರ ಇದೆ. However tall you are, however powerful you are, law is above you ಅಂತ.
ಸರ್, ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
ತಮಗೂ ಧನ್ಯವಾದಗಳು.
ಎಸ್ ಸರ್, ಇನ್ನೊಂದು ಹೈಕೋರ್ಟ್ನಲ್ಲಿ ವಿಚಾರಣೆ ಹಂತದಲ್ಲಿದೆ ಕೇಸು. ಸೊ ಆ ಕಾರಣಕ್ಕೆ ಈಗ ನಾನು ಕೇಳೋ ಪ್ರಶ್ನೆ, ಮುಂದೆ ನಾನು ಕೇಳೋ ಪ್ರಶ್ನೆ ನಿಮಗೆ ಉತ್ತರಿಸೋಕೆ ಸಾಧ್ಯ ಆದರೆ ಉತ್ತರಿಸಿ, ಇಲ್ಲಾಂದರೆ ಮುಂದಿನ ಪ್ರಶ್ನೆಗೆ ಹೋಗೋಣ.
ಅವಶ್ಯ ಕೇಳಿ,
ನಾನು ಪ್ರಶ್ನೆ ಕೇಳ್ತೀನಿ.
ಏನು ಪ್ರಶ್ನೆ ಇಲ್ಲ, ಹೇಳಿ ಕೇಳಿ.
ಏನು ಅಂದರೆ, ಸರ್ಕಾರದ ರೆವೆನ್ಯೂ ಡಿಪಾರ್ಟ್ಮೆಂಟ್ನ ಪ್ರಿನ್ಸಿಪಲ್ ಸೆಕ್ರೆಟರಿ ಏನೋ ಒಂದು ಎನ್ಕ್ವೈರಿ ರಿಪೋರ್ಟ್ ಕೊಟ್ಟಿದ್ರು. ಅದರ ಪ್ರಕಾರ ನೀವು ಹೇಳ್ತಾ ಇರೋದು ಕೂಡ ಎಪ್ಪತ್ತೊಂದು ಎಕರೆ ಅಂತ ಹೇಳಿ, ಒತ್ತುವರಿ ಆಗಿರೋದು ಎಪ್ಪತ್ತೊಂದು ಎಕರೆ ಅಂತ ಹೇಳಿ.
ಹಾಂ, ಕರೆಕ್ಟ್.
ಮೊನ್ನೆ ಈ ಎಲ್ಲ ಪ್ರಕರಣ ತುಂಬ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇತ್ತು. ಆ ಟೈಮಲ್ಲಿ ಒತ್ತುವರಿ ತೆರವು ಕಾರ್ಯಾಚರಣೆಗೆ ಅಂತ ಹೇಳಿ ಅಲ್ಲಿಗೆ ಸರ್ಕಾರದ ಎಲ್ಲ ಸಿಬ್ಬಂದಿಗಳು, Bidadi ಹೋಬಳಿ ಮತ್ತು ತಾಲೂಕು, ರಾಮನಗರ ತಾಲೂಕಿನ ಸಿಬ್ಬಂದಿಗಳು ಬಂದಿದ್ದು ಹೊತ್ತಿನಲ್ಲಿ ಸರ್ವೆ ಡಿಪಾರ್ಟ್ಮೆಂಟ್ನವರೆಲ್ಲರೂ, ಡಿ ಸಿ ಕೂಡ ಬಂದಿದ್ದರು. ಡಿ ಸಿ ಹೇಳ್ತಾರೆ, ಇಲ್ಲ ಹದಿನಾಲ್ಕು ಚಿಲ್ಲರೆ ಎಕರೆ ಏನೋ ಒತ್ತುವರಿ ಆಗಿರಬೇಕು, ಅದರ ತೆರವು ಕಾರ್ಯಾಚರಣೆ ಮಾಡ್ತಾ ಇದ್ದೀವಿ ಅನ್ನೋ ನಿಟ್ಟಿನಲ್ಲಿ ಆ ರೀತಿನಲ್ಲಿ ಮಾತಾಡ್ತಾರೆ. ಅದಾದ ಮೇಲೆ ತಹಶೀಲ್ದಾರಿಂದ ಒಂದು ಏನದು ನೋಟಿಸ್, ಶೋಕಾಸ್ ನೋಟಿಸ್ ಹೋಗುತ್ತೆ. ಏನು ಅಂದರೆ, ನೀವು ಒಂದು ಆರು ಎಕರೆ ಭೂಮಿನ ಒತ್ತುವರಿ ಮಾಡ್ಕೊಂಡಿದ್ದೀರಾ, ಸೊ ಸರಿಯಾದ ಕಾರಣ ಕೊಡಿ, ದಾಖಲೆಗಳನ್ನ ತೋರಿಸಿ ಅಂತ ಹೇಳಿ. ಸೊ ಸದ್ಯ ಇವು ವಿಚಾರಣೆ ನಡೀತಾ ಇದೆ, ನೀವು ಸಾಧ್ಯ ಆದರೆ, ನೀವು ಉತ್ತರ ಕೊಡೋಕ್ಕೆ ಸಾಧ್ಯ ಆದರೆ. ಸೊ ಇದೆಲ್ಲವೂ ಎಲ್ಲಿ ಒಂಥರ. ಆಮೇಲೆ ಇನ್ನೂ ಒಂದು ಏನು ಅಂದರೆ, ಆ ಹದಿನಾಲ್ಕು ಎಕರೆ ಅನ್ನೋ ಒಂದು ಗೊಂದಲ ಏನಿದೆ, ಸೊ ಇದು ಇದೆಲ್ಲವೂ ಯಾವ ಥರ ಸರ್?
ಹಾಂ,
ಇದೇನು ಕಣ್ಣೊರೆಸೋ ತಂತ್ರನ? ಎಪ್ಪತ್ತೊಂದು ಎಕರೆ ಅನ್ನೋ ರಿಪೋರ್ಟ್ಗೆ ಈ ಹದಿನಾಲ್ಕು ಎಕರೆ ಅನ್ನೋದೊಂದು ಕಣ್ಣೊರೆಸೋ ತಂತ್ರನ? ವಿಚಾರಣೆ ಮತ್ತು ತನಿಖೆ, ನಾನು ಕೋರ್ಟ್ ವಿಚಾರಕ್ಕೆ ನಾನು ಹೇಳ್ತಾ ಇಲ್ಲ, ಒಟ್ಟಾರೆಯಾಗಿ ಈ ಪ್ರಕರಣ ಸರಿದಾರಿನಲ್ಲಿ ಹೋಗ್ತಾ ಇದೆಯಾ, ಏನು ಅನ್ಸುತ್ತೆ ನಿಮಗೆ?
ನನ್ನ ಅಭಿಪ್ರಾಯದೊಳಗೆ ವಿಚಾರಣೆ ನಡೀತಾ ಇದೆ, ಸರಿಯಾದ ಹಾದಿಯೊಳಗೆ ಹೋಗ್ತಾ ಇದೆ.
ಹ್ಞೂ
ಆದರೆ ಇಲ್ಲಿ ಇರೋ ಬಾಧಕ ನಿಮಗೂ ಸ್ಪಷ್ಟ ಏನಿರಬೇಕಂದ್ರೆ, ಹೆಂಗೆ ಕೋರ್ಟಿಗೆ ಸ್ಪಷ್ಟನೆ ಆಗಿದೆ ಏನಂದರೆ, ಅಧಿಕಾರಿಗಳಿಗೆ ಇಂಥ ಪ್ರಭಾವಶಾಲಿ ವ್ಯಕ್ತಿಗಳಿಂದ ಬಿಡಿಸೋದು, ಅದಕ್ಕೇನಂತಾರೆ ಒಂದು ಧೈರ್ಯ ಅಂದರೆ ಕರೇಜು, ಕನ್ವಿಕ್ಷನು, ಇದು ನನ್ನ ಡ್ಯೂಟಿ, ನಾನು I am bound by constitution and laws, ನಾ ಮಾಡಬೇಕು ಅನ್ನುವಂಥ ಇಚ್ಛಾಶಕ್ತಿ ಅವರೊಳಗಿಲ್ಲ.
ಹ್ಞೂ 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 ಹ್ಞೂ
ಅದಕ್ಕೆ ಅವ್ರು ಏನು ಮಾಡಿದರು, ಮೊದಲನೇ ಲೆವೆಲ್ ಒಳಗೆ ಏನು ಮಾಡಿದ್ರು ಅಂದರೆ, ಇದು ಹದಿನಾಲ್ಕು ಎಕರೆ ನಾಲ್ಕು ಗುಂಟೆ.
ಹ್ಞೂ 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 ಹ್ಞೂ
ನಮಗೆ ಶಾಕ್ ಆಯಿತು, ಎಲ್ಲಿದು ಬಂತಪ್ಪ ಇದು ಹದಿನಾಲ್ಕು ಎಕರೆ ನಾಲ್ಕು ಗುಂಟೆ. ಯಾಕಂದರೆ ಇಲ್ಲ ಇಲ್ಲಿ ಕೇಳಿ, ಈ ಟೂ ತೌಸಂಡ್ ಫೋರ್ಟೀನ್ದಲ್ಲಿ Lokayukta ರು ಅವರು ಮೊದಲನೇ ಸಲ ಏನು ಮಾಡಿದ್ರೆ ಹದಿನಾಲ್ಕು ಎಕರೆ ನಾಲ್ಕು ಗುಂಟೆ ತಂದರು.
ಎಪ್ಪತ್ತೊಂದು ಎಕರೆ ಅಂತ ನೀವು ಹೇಳತ್ತೀರಿ. ಹ್ಞೂ
ನಮಗೆ ಸರ್ಪ್ರೈಸ್, ಎಲ್ಲಿ ತಂದ್ರಪ್ಪ ಇದನ್ನು ಹದಿನಾಲ್ಕು ಎಕರೆ ನಾಲ್ಕು ಗುಂಟೆ ಅಂತ.
ಓಕೆ.
ಅವಾಗ ಅವರೊಂದು ಅಫಿಡವಿಟ್ ಹಾಕ್ಲಕ್ಕೆ ಬಂದರು. ಅದು ಏನು ತಂದಿದ್ದಾರೆ ಅಂದರೆ ಪಿ ಸಂಪತ್ತು ಅಂತ ಅಬ್ಬನಕುಪ್ಪೆಯವರು ಒಂದು Lokayukta ರಿಗೆ ಕಂಪ್ಲೇಂಟನ್ನು ಎರಡು ಸಾವಿರದ ಎರಡು ಮೂರು ಅಂದರೆ ಜುಲೈ ಎರಡು ಸಾವಿರದ ಎರಡರಂದು ಅವರು ಹಾಕಿದರು.
ಹ್ಞೂ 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 ಹ್ಞೂ
ಅದನ್ನು ತಂದಿದ್ದಾರೆ. ಅದಕ್ಕೆ ನಮ್ಮ ಕೇಸಿಗೆ ಏನೂ ಸಂಬಂಧ ಇಲ್ಲ. ಮಾದೇಗೌಡರು ಇದನ್ನೇನು ಮೊದಲು ಕಂಪ್ಲೇಂಟ್ ಹಾಕಿದರು, ಅವರು ಹಾಕಿದ್ದು ಎರಡು ಸಾವಿರದ ಹನ್ನೊಂದರಲ್ಲಿ.
ಹ್ಞೂ ಹೌದು
ಇದು ನಿರ್ಣಯ ಆಗಿದ್ದು ಎರಡು ಸಾವಿರದ ಹದಿನಾಲ್ಕರಲ್ಲಿ ಆಗಸ್ಟ್ದೊಳಗೆ.
ಹೌದು.
ಸೊ ಇದ್ರ ಪ್ರಕಾರ ತಹಸೀಲ್ದಾರು ಡಿ ಡಿ ಎಲ್ಲರೂ ಮಾಡಿದ್ದು ಸ್ಪಷ್ಟ ಆರು ಅನೆಕ್ಸರ್ಸು ಆರು ಸ್ಕೆಚ್ ಎಲ್ಲ ಪ್ರಕಾರ ನಲವತ್ತ್ನಾಲ್ಕು ಎಕರೆ ಚಿಲ್ಲರೆ ಗುಂಟೆ ಇವರು ಮಾಡಿದಾರಂತ ಸ್ಪಷ್ಟವಾಗಿದೆ.
ಹ್ಞೂ ಯಾವುದು ಒತ್ತುವರಿನ?
ಒತ್ತುವರಿ ಏನೋ ಗೋಮಾಳು ಕುಮಾರಸ್ವಾಮಿ ಇಷ್ಟೇ ಅಲ್ಲ, ಎಲ್ಲರೂ ಇನ್ನೂ ಬಾಳಿದ್ದಾರೆ ಸರ್, ಎಲ್ಲ ಹೊರಗೆ ಬರ್ತಾರೆ, ನೀವು ಸ್ವಲ್ಪ ತಡೀರಿ ಅದಕ್ಕೆ.
ಹೌದು. ಕುಮಾರಸ್ವಾಮಿ ಆ್ಯಂಡ್ ಫ್ಯಾಮಿಲಿ. ಹಾಂ ಹಾಂ ಓಕೆ ಓಕೆ.
ನಾವೇನೋ ಕಾಯ್ದೆ ಅಂದರೆ ಎಲ್ಲರೂ ಕಾಯ್ದೆ ಎದುರಿಗೆ ಸಮಾನರು, ಯಾರು ಎನ್ಕ್ರೋಚ್ ಮಾಡಿದರೂ ಒಂದೇ ಪದ್ಧತಿ.
ಹ್ಞೂ ಹ್ಞೂ
ಸೊ ಅದನ್ನು ನಾವು ಮೊದಲು ಮಾಡಿದ್ದೆವು.
ಓಕೆ.
ಆದರೆ ಅದು Lokayukta ರ ಎದುರಿಗೆ ಹಾಕಿದ್ದು.
ಹ್ಞೂ
ಯಾವಾಗ ಹೈಕೋರ್ಟ್ ಆದೇಶ ಆಯಿತು, ಹೈಕೋರ್ಟ್ ಆದೇಶನ ಇಂಪ್ಲಿಮೆಂಟ್ ಮಾಡಿ ಕಂಪ್ಲಯನ್ಸ್ ರಿಪೋರ್ಟ್ ಹಾಕ್ತೇವೆ ಮೂರು ತಿಂಗಳು ಅಂತ ಹೇಳಿದಾಗ, ಆವಾಗ ಮಂಜುನಾಥ್ ಪ್ರಸಾದ್ ಏನಿದ್ದರು ಅವರು ತುಂಬ ಚಾಣಾಕ್ಷತನದಿಂದ ಎನ್ಕ್ವೈರಿ ರಿಪೋರ್ಟ್ ಮಾತ್ರ ತಯಾರು ಮಾಡಿದರು.
ಹ್ಞೂ ಹ್ಞೂ
ಈ Lokayukta ರ ಆರ್ಡರ್ ಏನಿದೆ, ಹೈಕೋರ್ಟ್ ಆರ್ಡರ್ ಏನಿದೆ, ನೀವು ಇದನ್ನು ತನಿಖೆ ಮಾಡಿದ ನಂತರ ಗ್ರ್ಯಾಂಟ್ ಲೆಟರ್ ಇದೆಯೋ ಇಲ್ಲೋ, ಗ್ರ್ಯಾಂಟ್ ಲೆಟರು ಇಲ್ಲ ಅಂದರೆ ಅದನ್ನು ನೀವು ಲೀಗಲ್ ಪ್ರಕಾರ ನಿಮ್ಮ ವಶಕ್ಕೆ ತಗೋಬೇಕು.
ಸುಪರ್ದಿಗೆ ಪಡ್ಕೋಬೇಕು.
ಯಾರು ಎನ್ಕ್ರೋಚ್ ಮಾಡಿದರೆ ಕ್ರಿಮಿನಲ್ ಕೇಸ್ ಹಾಕಬೇಕು, ಯಾರು ಅಧಿಕಾರಿಗಳು ಸಹಾಯ ಮಾಡಿದರೆ ಅವರಿಗೆ ಇದು ಸ್ಪಷ್ಟತೆ ಇದೆ. ಇನ್ನೂವರೆಗೂ ಯಾರಿಗೂ ಅದನ್ನು ಮಾಡೋದಾಗಿಲ್ಲ. ಅದನ್ನು ತಂದಾಗ ನಾವು ಯಾವಾಗ ಅದನ್ನು ಪಾಯಿಂಟ್ ಔಟ್ ಮಾಡಿದೆವು ಗೊತ್ತಾಯಿತು. ಆವಾಗ ನಾನು ನಮ್ಮ ವಕೀಲರಿಗೆ ಜೊತೆಗೆ ಮಾತಾಡಿ ನಾನೇನು ಹೇಳಿದೆ, ಸರ್ ನೋಡಿ, ಎರಡು ಸಾವಿರದ ಹದಿನಾಲ್ಕರದ್ದು ಸ್ಪಷ್ಟವಾಗಿ ನಲವತ್ತ್ನಾಲ್ಕು ಎಕರೆ ಇದೆ. ಆದರೆ ಈಗ ಮಂಜುನಾಥ್ ಪ್ರಸಾದ್ ಅವರು ಕೊಟ್ಟ ಪ್ರಕಾರ ಅವ್ರ ರಿಪೋರ್ಟು ನಮ್ಮವೆಲ್ಲ ಇವು ಫಿಗರ್ಸು ಅವು ನಾವೆಲ್ಲ ಜೋಡಣೆ ಮಾಡಿ ಒಂದು ಟೇಬಲ್ ಮಾಡಿ ಹಾಕಿದರೆ ಎಪ್ಪತ್ತೊಂದು ಎಕರೆ ಮೂವತ್ತು ಗುಂಟೆ ಆಗ್ತದೆ.
ಹ್ಞೂ ಹ್ಞೂ
ಅವ್ರು ಹೇಳಿದರು, ನಾವೀಗ ಸದ್ಯ ಮಾತಾಡೋದು ಹೈಕೋರ್ಟ್ ಆರ್ಡರು, ಸೊ ಮಂಜುನಾಥ್ ಪ್ರಸಾದ್ ಅವರು ಎನ್ಕ್ವೈರಿ ಪ್ರಕಾರ ಕೊಡಬೇಕು.
ಹ್ಞೂ ಹ್ಞೂ
ಅದಕ್ಕೆ ಅವರು eighteenth August two thousand twenty ತ್ರೀಗೆ ಒಂದು ಟೇಬಲ್ ಎಲ್ಲ ಹಾಕಿ ಹೈಕೋರ್ಟ್ದಲ್ಲಿ ಹಾಕಿದ್ದಾರೆ. ಈಗ ನಾನು ಮಾತಾಡೋದು ನಾನು ಹೇಳೋದಲ್ಲ, ಹೈಕೋರ್ಟ್ದಲ್ಲೇ ಹಾಕಿದ್ದು. ಈಗ ಅವರಿಗೆ ಖಚಿತ ಆಗಿದೆ, ಯಾರಿಗೆ?
ಹಾಂ
ಹೈಕೋರ್ಟ್ದ ನ್ಯಾಯಾಧೀಶರಿಗೆ. ಅವರು ಸ್ಪಷ್ಟವಾಗಿ ಹೇಳ್ತಾರೆ, ಹದಿನಾಲ್ಕು ಎಕರೆ ಬಿಡಿ, ಈ ಎಪ್ಪತ್ತೊಂದು ಎಕರೆ ಯಾವಾಗ ಮಾಡ್ತೀರಿ ಅಂತ.
ಹಾಂ ಹೌದು ಹೌದು.
ಸೊ ಈಗ ಸದ್ಯನೂ ಕೂಡ ಇನ್ನೂ ಅದನ್ನು ಪೂರ್ಣ ಆಗಿಲ್ಲ. ಅದು ಇಂಟ್ರಿಮ್ ಇಂಟ್ರಿಮ್ ರಿಪೋರ್ಟಿಂದ ನಿಮಗೆ ಸಮಗ್ರ ಚಿತ್ರ ಬರೋದಿಲ್ಲ.
ಹ್ಞೂ
ಆದರೆ ಏನಾಗಿದೆ ಅನ್ನೋದು ನೀವು ಸ್ಪಷ್ಟ ತಿಳ್ಕೊಳ್ಬೇಕು ನೀವು ವೀಕ್ಷಕರಂದರೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ನಲವತ್ತು ನಾಲ್ಕು ಎಕರೆ ಕೊಂಡು ಚಿಲ್ಲರೆ ಇದ್ದಿದ್ದು ಇವತ್ತು ಎಪ್ಪತ್ತೊಂದು ಎಕರೆ ಆಯಿತು. ಯಾವಾಗ? ಟೂ ತೌಸಂಡ್ ಟ್ವೆಂಟಿದೊಳಗೆ.
ಹ್ಞೂ
ಈಗ ಟೂ ತೌಸಂಡ್ ಟ್ವೆಂಟಿ ಫೈವ್ದೊಳಗೆ ಮೊನ್ನೇನವರು ಹೋದಾಗ ಇದೇ ಕುಮಾರಸ್ವಾಮಿಯವರೇ ನಾಲ್ಕು ಎಕರೆ ಚಿಲ್ಲರೆ ಗುಂಟೆ ಎಡಿಷನಲ್ ಮಾಡಿದ್ದಾರೆ.
ಓ ಮತ್ತೆ
ಈಗ ಇವರು ಈಗ ಅಧಿಕಾರಿಗಳ ಮೊದಲು ಮಾತಾಡೋದು ಅವರು ಕೂಡ ಈಗ ನೋಡ್ರಿ, ಒಂದು ನಾವು ಪರೀಕ್ಷೆ ಒಳಗೆ ಏನಾದರೂ ಮಾಡಿದರೆ ಈಸಿ ಆನ್ಸರ್ಸ್ ಯಾವ ಇದೆ ಮೊದಲು ಮಾಡ್ತೇವೆ, ಆಮೇಲೆ ಡಿಫಿಕಲ್ಟ್ ತಗೋತೇವೆ.
ಹೌದು.
ಅವ್ರಂತಾರೆ ಇದನ್ನು ನಾಲ್ಕು ಎಕರೆ ಮಾಡಿದ್ದು ಈಗ ಹೊರಗೆ ಹಗಲ ಸೂರ್ಯ ಇದನ್ನೋ ಚಂದ್ರ ಇದನ್ನೋ ಸ್ಪಷ್ಟ ಇದೆ, ಅದನ್ನು ತೆರವು ಮಾಡಲಿಕ್ಕೆ ಹೊಂಟಾರ ಅವ್ರಿಗೆ ಮೊದಲು. ಇದೆಲ್ಲ ಭಾಳ ಚಾಣಾಕ್ಷತನದಿಂದ ಕೆಲಸ ನಡೀತಾ ಇದೆ.
ಹಾಂ
ಇದನ್ನು ನೀವು ಸ್ಪಷ್ಟವಾಗಿ ವೀಕ್ಷಕರಿಗೆ ಗೊತ್ತಾಗಬೇಕು.
ಹಾಂ ಅಂದರೆ ಈಗ ಹಿಡ್ದಿರೋದು ಬರೀ ನಾಲ್ಕು ಎಕರೆದ ಅದೇ.
ಅದು ನಾಲ್ಕು ಎಕರೆ ಏನು ಎರಡು ಸಾವಿರದ ಇಪ್ಪತ್ತರೊಳಗೆ ಮಂಜುನಾಥ್ ಪ್ರಸಾದ್ ಅವರದು ಮಾಡಿದ ನಂತರ ಎಡಿಷನಲ್ ಎನ್ಕ್ರೋಚ್ಮೆಂಟ್ ಬೈ ಕುಮಾರಸ್ವಾಮಿ.
ಹ್ಞೂ
ಹಳೆಯದು ಬಿಟ್ಬಿಡಿ ಅದನ್ನು ಅವ್ರದ್ದು
ಸರ್, ನೀವು ಹೇಳ್ತಿರೋದೇನು ಅಂದರೆ ರೆವೆನ್ಯೂ ಡಿಪಾರ್ಟ್ಮೆಂಟ್ನ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರು ಎನ್ಕ್ವೈರಿ ರಿಪೋರ್ಟ್ ಕೊಟ್ಟು ಎಪ್ಪತ್ತೊಂದು ಎಕರೆ ಎನ್ಕ್ರೋಚ್ಮೆಂಟ್ ಆಗಿದೆ ಅಂತ ಹೇಳಿದ್ಮೇಲೆ ಅದಾದ ನಂತರವೂ ಕುಮಾರಸ್ವಾಮಿ ಅವರು ಮತ್ತೆ ಒತ್ತುವರಿ ಮಾಡಿದ್ದಾರೆ ಅಂತ.
ಅವರು ಹಾಕಿದ್ದಾರೆ ಸರ್. ಇದು ಎಲ್ಲಿದೆ? ನ್ಯಾಯ ನ್ಯಾಯಾಂಗದ ಎದುರಿಗಿದೆ, ಮತ್ತೆ ಹೊಡೆದಿದ್ದಾರೆ. ಹಾಂ, ಯಾಕಂದರೆ ನನಗೇನೊಂದು ಶಾಕ್ ಆಯ್ತಂದ್ರೆ ಅವ್ರೇನೋ ಒಂದು ಸ್ಟೇಟ್ಮೆಂಟ್ ಮಾಡ್ತಾರಂದರೆ, ಏನಾದರೂ ಎಡಿಷನಲ್ ತೊಗೊಂಡಿದ್ರೆ ತೊಗೊಂಡ್ಬಿಡಿ ತಿರುಗಿ.
ಓ ಅದೇ ಅವ್ರ ಪರವಾಗಿ ಯಾರೋ ಒಬ್ರು ಅರ್ಜಿ ಹಾಕಿದ್ರು.
ಯಾರು ಈಗ ಹೇಳಿದ್ರಲ್ಲ, ಬೆವರು ಬೆವರು ಸೂಸಿ ಅವರು ಹಾರ್ಡ್ ವರ್ಕ್ ಮಾಡಿ ಹಣ ಮಾಡಿ ಖರೀದಿ ಮಾಡೇವಂತಾರೆ.
ಹಾಂ
ಅದನ್ನು ಖರೀದಿ ಮಾಡಲಿಕ್ಕೆ ಆಗೋದಿಲ್ಲ, ಅದು ಅವರಿಗೂ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ, ನಿಮಗೂ ಗೊತ್ತಿದೆ, ನಮಗೂ ಗೊತ್ತಿದೆ.
ಹೌದು.
ಆದರೆ ಅದನ್ನು ಹೇಳೋರು ಇವತ್ತು ಮತ್ತೆ ಅಡಿಷನಲ್ ನಾಲ್ಕು ಎಕರೆ ಮಾಡಿದಾರಂತ ಅಧಿಕಾರಿಗಳೇ ಹಾಕಿದ್ದಾರೆ.
ಹ್ಞೂ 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 ಹ್ಞೂ
ಇಂಟ್ರಿಮ್ ಇದರೊಳಗೆ ಅಧಿಕಾರಿಗಳು ಈ ಎಸ್ ಐ ಟಿ ಅವರೇ ಹಾಕಿದ್ದಾರೆ ಅಲ್ಲಿ.
ಇಲ್ಲಿ ಭಾಳ ಇಂಟ್ರೆಸ್ಟಿಂಗ್ ವಿಚಾರ ಏನು ಅಂದರೆ ಸರ್, ಆರ್ ದೇವರಾಜು ಅನ್ಸುತ್ತವರು, ಆರ್ ದೇವರಾಜು ಅಂತ ಹೇಳಿ ಯಾರೋ ಮಾರ್ಚ್ ತಿಂಗಳಲ್ಲಿ ಈ ಭೂ ದಾಖಲೆಗಳ ಇಲಾಖೆಗೆ ಯಾರೋ ಪತ್ರ ಬರೆದು ಕುಮಾರಸ್ವಾಮಿ ಅವ್ರ ಪರವಾಗಿ ಏನು ಹೇಳ್ತಾರೆ ಅಂದರೆ, ಸೋ ಆ್ಯಂಡ್ ಸೋ ಸರ್ವೆ ನಂಬರ್ಗಳಲ್ಲಿ ನಾವು ಇಂತಿಷ್ಟರಲ್ಲಿ ನಾವು ಅನುಭವದಲ್ಲಿದ್ದೀವಿ, ಅದಕ್ಕಿಂತ ಜಾಸ್ತಿ ನಾವೇನಾದರೂ ಹೆಚ್ಚುವರಿಯಾಗಿ ಅನುಭವದಲ್ಲಿದ್ದೀವಿ ಅಂತ ನಮಗೇನಾದರೂ ನಿಮಗೇನಾದರೂ ಅನಿಸಿದ್ರೆ ಅನಿಸಿದ್ರೆ ನೀವು ಅದನ್ನು ವಶಕ್ಕೆ ಪಡ್ಕೋಬೋದು ಅಂತ.
ಹಾಂ,
ಅಂದರೆ ಈ ಅನುಭವದಲ್ಲಿ ಇರೋರು ಗೊತ್ತಿಲ್ವಾ ಅಂತ ಹಾಗಿದ್ರೆ.
ನೀವು ಕರೆಕ್ಟ್ ಹೇಳಿದ್ರಿ.
ಹಾಂ
ಈಗ ಅವರು ಅದನ್ನು ಖರೀದಿ ಮಾಡಿದರೆ ಆ ಖರೀದಿ ಪತ್ರದೊಳಗೆ ಚೆಕ್ಬಂದಿ ಇರ್ತದೆ, ಎಷ್ಟು ಏರಿಯಾ ಇರ್ತದೆ.
ಹಾಂ
ನಾಲ್ಕು ಎಕರೆ ಅದೇನು ಒಂದು ಇಂಚು, ಅದು ಫ್ಯೂ ಇಂಚು ಜಾಗನೋ ಅಥವಾ ಫ್ಯೂ ಫೀಟು, ನಾಲ್ಕು ಎಕರೆ ಅಂದರೆ ಎಷ್ಟು ಗೊತ್ತಾಗ್ತದೆ ನಿಮಗೆ.
ಹಾಂ
ಇದನ್ನು ಯಾರು ಹಾಕಿದ್ದಾರೆ? ಸರ್ಕಾರದವರೇ ಹಾಕಿದ್ದಾರೆ. ಯಾವಾಗ? ಮಾರ್ಚ್ ತಿಂಗಳದೊಳಗೆ, ಅಂದರೆ ಲಾಸ್ಟ್ ತಿಂಗಳದೊಳಗೆ.
ಹ್ಞೂ ಈಗ ಈಗ ನಿಮ್ಗೆ ಒಂದು ಎಕರೆ ಜಾಗ ಐತಿ, ನೀವು ಖರೀದಿ ಮಾಡಿರಿ ಅಂದ್ರೆ ನಿಮ್ಗೆ ಒಂದು ಎಕರೆ ಜಾಗ ನಿಮ್ಗೆ ಗೊತ್ತಿರುತ್ತದು ಅಲ್ವಾ?
ಕರೆಕ್ಟು.
ಒಂದು ಎಕರೆಗಿಂತ ಜಾಸ್ತಿ ನಾವು ಅನುಭವದಾಗ ಅದೇವೋ ಇಲ್ಲೋ ನೀವೇ ಯೋಚನೆ ಮಾಡಿ ನಿರ್ಧಾರ ಮಾಡಿ ನೀವು ವಶಕ್ಕೆ ಪಡ್ಕೊಳ್ರಿ ಅನ್ನೋದಾದ್ರೆ ಮತ್ತೆ ನಿಮ್ಗೆ ಇದ್ದರೂ ಗೊತ್ತಿಲ್ಲ ಅನ್ನೋದು ಪ್ರಶ್ನೆ.
ನೋ ನೋ ಇದನ್ನು ನೀವು ಪ್ರೊಸೆಸ್ ತಿಳ್ಕೊಳ್ಳಿ ಸರ್.
ಹಾಂ ಹ್ಞೂ
ಅವ್ರೇನು ಮಾಡ್ತಾರೆ, ಮೊದಲ ನೋಟಿಸ್ ಕಳಿಸ್ತಾರೆ, ಇಷ್ಟನೇ ತಾರೀಕಿನ ದಿವಸ ಇಷ್ಟನೇ ಟೈಮ್ಗೆ ನಾವು ಸರ್ವೆ ಮಾಡ್ತೇವೆ.
ಹ್ಞೂ
ಅವ್ರ ಸಮಕ್ಷಮದೊಳಗೆ ಮಾಡಬೇಕಾಗ್ತದೆ. ಯಾಕಂದರೆ ಡ್ಯೂ ಪ್ರೊಸೆಸ್ ಅಂದರೆ ಟ್ರಾನ್ಸ್ಪರೆಂಟ್ ಇರಬೇಕು, ಎಲ್ಲರೂ ಅದರೊಳಗೆ ಹೆಂಗೆ ಕೋರ್ಟ್ರು ಕೋರ್ಟ್ರು ಮದ್ದು ಇದು ಇರ್ತದೆ.
ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಸೊ ಅವರಿಗೆ ಕರೆದಾರೆ ಅದನ್ನು. ಅದನ್ನು ಆದ ನಂತರ ಅವ್ರಿಗೇನು ಕಂಡು ಬಂತು, ಒಂದು ನಾಲ್ಕು ಎಕರೆ ಈಗ ಜಾಸ್ತಿ ಹೊಡೆದಿದ್ದಾರೆ. ಮತ್ತು ದಾಖಲಾತಿಗಳ ಮುಖಾಂತರ ಅಲ್ಲಿ ಗ್ರೌಂಡ್ ರಿಯಾಲಿಟಿ ಏನಿದೆ ಅದರ ಮೇಲೆ ಹೋಗಬೇಕು.
ಹ್ಞೂ ಹ್ಞೂ ಹೌದು.
ಯಾಕೆಂದರೆ ನಿಮಗೆ ಗೊತ್ತು, ಬಿ ಎಸ್ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಇರುವಾಗ ಆ ರೆಡ್ಡಿ ಸಹೋದರ ಇವರೊಬ್ಬರು ಕಾನ್ಸ್ಟೇಬಲ್ನ ಮಕ್ಕಳು, ಪ್ರಾಮಾಣಿಕರು, ಇವ್ರಿಗೆ ಯಾವುದೇ ಲೀಜೇ ಇಲ್ಲ ಕರ್ನಾಟಕದೊಳಗೆ, ಇರೋದೆಲ್ಲ ಎಲ್ಲಿ ಆಂಧ್ರ ಪ್ರದೇಶದೊಳಗೆ, ಇವರು ತುಂಬ ಪ್ರಾಮಾಣಿಕರಂತ ಇವರು ಹಿಂಗೆ ಹೇಳ್ತಾರೆ.
ಹ್ಮ್. ಹ್ಮ್. ಆಂಧ್ರ ಪ್ರದೇಶ. ಹ್ಮ್.
ಸುಪ್ರೀಂ ಕೋರ್ಟ್ ನಿವೃತ್ತ ನ್ಯಾಯಾಧೀಶರು ಏನು Lokayukta ಆಗಿದ್ದಾರೆ ಜಸ್ಟಿಸ್ ಸಂತೋಷ್ ಹೆಗಡೆಯವರು, ವ್ಯಾಪಕವಾದ ಏನು ಒತ್ತುವರಿ ಆಗಿದೆ, ಇಲ್ಲಿಗಲ್ ಮೈನಿಂಗ್ ನಡೀತಾ ಇದೆ ಅಂತ ಅವ್ರು ಹೇಳ್ತಾರೆ.
ಹ್ಮ್. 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 ಹ್ಮ್.
ನೀವು ಯಾರ ಮಾತನ್ನು ತಗೊಳ್ಳೋರು? ನೀವೇ ವಿಚಾರ ಮಾಡಿ.
ಹೌದು.
ಕೊನೆಗೆ ಏನಾಯ್ತು ಅನ್ನೋದು ನಿಮ್ಮೆಲ್ಲರಿಗೂ ಗೊತ್ತಿದೆ. ಹಾಂ, ಸೊ ನನಗನ್ನಿಸೋ ಮಟ್ಟಿಗೆ ಇವತ್ತಿನ ಸಾರ್ವಜನಿಕ ಜೀವನದೊಳಗಿರೋರು ಏನು ಮಾತಾಡ್ತಾರೆ ಅದನ್ನು ನಾವು we cannot take it for ಇದ್ರ. ಅದು ಅವ್ರಿಗೆ ಅಷ್ಟೇ ಅಲ್ಲ, ನಿಮಗೂ ಲಾಗು ಆಗ್ತದೆ, ನಮಗೂ ಲಾಗು ಆಗ್ತದೆ. ದಾಖಲಾತಿಗಳು ಅದು ಏನು ನಿರ್ವಿವಾದ ದಾಖಲಾತಿಗಳು. ಯಾಕಂದರೆ ಈಗ ನೀವು ಹೋಗಿಲ್ಲ, ನಾನು ಹೋಗಿಲ್ಲ, ತಹಸೀಲ್ದಾರು ಡಿ ಸಿ ಅಲ್ಲಿ ಹೋಗಿದ್ದಾರೆ, ಮೆಜರ್ಮೆಂಟ್ ಮಾಡಿದ್ದಾರೆ ಸರ್ವೆ ಅವ್ರ ಮುಖಾಂತರ, ಅವ್ರಿಗೆ ಒಂದು ನಿರ್ದಿಷ್ಟ ಐಡಿಯಾ ಇದೆ, ಕೋರ್ಟ್ ಎದುರಿಗೆ ಅದನ್ನು ಪ್ರಮಾಣ ಪತ್ರ ಹಾಕಿ ಹಾಕ್ತಾರೆ, ಕರೆಕ್ಟ್ ಇದೆ.
ಸರ್, ಕುಮಾರಸ್ವಾಮಿ ಅವರಂತೂ ನಿರ್ಗತಿಕರಲ್ಲ, ಈ ಇಡೀ ರಾಜ್ಯಕ್ಕೆ ಗೊತ್ತಿರೋ ಹಾಗೆ, ದೇಶಕ್ಕೆ ಗೊತ್ತಿರೋ ಹಾಗೆ. ಪ್ರಭಾವಿ ಕುಟುಂಬ, ಈ ದೇಶದ ಮಾಜಿ ಪ್ರಧಾನಿಗಳ ಮಗ, ಎರಡು ಸತಿ ಸಿ ಎಂ ಆಗಿದ್ದವರು, ಈಗ ಕೇಂದ್ರದ ಹಾಲಿ ಸಚಿವರು ಕೂಡ, ಅವರಂತೂ ನಿರ್ಗತಿಕರಲ್ಲ. ಈ ಥರದ ಒಬ್ಬ ಪ್ರಭಾವಿ ವ್ಯಕ್ತಿ ನಿರ್ಗತಿಕರಿಗೆ ಸೇರ್ಬೇಕಾಗಿರೋ, ಅಂದರೆ ನೀವು ಕೇತಗಾನಹಳ್ಳಿಗೆ ಹೋಗಿದ್ದೀರಿ ಅನ್ನೋ ಕಾರಣಕ್ಕೆ ನಾನು ಈ ಮಾತನ್ನು ಕೇಳ್ತಿದ್ದೀನಿ. ಅಲ್ಲಿನ ಜನರ ಪರಿಸ್ಥಿತಿ ಏನು? ಅದೇ ಜಾಗದಲ್ಲಿ ಕುಮಾರಸ್ವಾಮಿ ಆ್ಯಂಡ್ ಫ್ಯಾಮಿಲಿ ಇಷ್ಟೊಂದು, ಅದು ಬೆ ಬೆಂಗಳೂರಿನ ಸುತ್ತಮುತ್ತ, ಅದರಲ್ಲೂ ಬೆಂಗಳೂರಿನ ಬೆಂಗಳೂರು ಹೊಂದ್ಕೊಂಡಿರುವಂತಹ ಕೇತಗಾನಹಳ್ಳಿನಲ್ಲಿ, Bidadi ಹೋಬಳಿನಲ್ಲಿ ಇಷ್ಟು ಅಂದರೆ ಎಪ್ಪತ್ತೊಂದು ಎಕರೆ ಅಂತ ಆನ್ ರೆಕಾರ್ಡ್ ಹೇಳ್ತಾ ಇದ್ರು ಕೂಡ, ಎನ್ಕ್ವೈರಿ ರಿಪೋರ್ಟಲ್ಲಿ ಬಂದಿರೋದು ಉಲ್ಲೇಖಿಸಿ ಹೇಳೋದಾದರೂ ಕೂಡ ಎಪ್ಪತ್ತೊಂದು ಎಕರೆ ಅಂದರೆ ತುಂಬ ದೊಡ್ಡ ಮೊತ್ತದ ಬೆಲೆ ಬಾಳುವಂತಹ ಜಾಗ ಸರ್. ಇಷ್ಟು ಸುಲಭವಾಗಿ ಒಂದು ಒಂದು ಇಡೀ ಸರ್ಕಾರ, ಒಂದು ಇಡೀ ವ್ಯವಸ್ಥೆಯ ಕಣ್ತಪ್ಪಿ ನಡೆದು ಹೋಗೋಕೆ ಹೇಗೆ ಸಾಧ್ಯ? ಒಬ್ಬರು ಈ ಥರದ ವ್ಯಕ್ತಿಗಳಿಗೆ ಈ ಜಮೀನು, ಈ ಭೂಮಿ ಸಿಗಕ್ಕೆ ಹೆಂಗೆ ಸಾಧ್ಯ ಸರ್?
ನನಗನ್ನಿಸ್ತದೆ ಇಂಥ ಘಟನೆ ಇಲ್ಲಿ ಅಷ್ಟೇ ಅಲ್ಲ, ಬಳ್ಳಾರಿಯೊಳಗೆ ಯಾವ ಮಟ್ಟದೊಳಗೆ ಪೊಲೀಸರ ರಕ್ಷಣೆಯೊಳಗೆ ಇಲ್ಲಿಗಲ್ ಮೈನಿಂಗ್ ನಡೀತು ಅನ್ನೋದನ್ನು ನಾವು ನೋಡಿದೆವು.
ಹಾಂ.
ಸುಪ್ರೀಂ ಕೋರ್ಟೇ ಸ್ಪಷ್ಟವಾಗಿ ಹೇಳ್ತದೆ, reckless and irresponsible mining on an unprecedented scale ಅಂತ.
ಹ್ಞೂ.
ಇಡೀ ಸಮಗ್ರ ವ್ಯವಸ್ಥೆ ಇದು ಮಾಡ್ತಾಯಿತ್ತು. ಸೊ ಇದೇನಂತ ಆಶ್ಚರ್ಯ ಇಲ್ಲ ನನಗಂತ ಅನಿಸುತ್ತೆ. ಎಲ್ಲಿವರೆಗೆ ಒಬ್ಬರು ಬಾಲಸುಬ್ರಹ್ಮಣ್ಯವರು ಅಂತ ಇದೇ ಒಂದು ಪಬ್ಲಿಕ್ ಲ್ಯಾಂಡ್ಸ್ ಬಗ್ಗೆನೇ ಇದು ಬರೆದಿದ್ದು. ಅದರದ್ದು ಟೈಟಲ್ ಏನಂದರೆ ದುರಾಸೆ ಮತ್ತು ಶಾಮೀಲು, ಗ್ರೀಡ್ ಆ್ಯಂಡ್ ಕನಾಯ್ವನ್ಸ್.
ಹ್ಞೂ. ಹ್ಞೂ.
ಇದು ವ್ಯಾಪಕ ರೀತಿಯೊಳಗಿದೆ.
ಹ್ಞೂ.
ಅವ್ರ ಪ್ರಕಾರ ಒಂಬತ್ತು ಲಕ್ಷ ಎಕರೆ ರೆವೆನ್ಯೂ ಲ್ಯಾಂಡು, ಎರಡು ಲಕ್ಷ ಎಕರೆ ಫಾರೆಸ್ಟ್ ಲ್ಯಾಂಡು ಈ ರಾಜ್ಯದೊಳಗೆ ಆಗಿದೆ.
ಹ್ಞೂ. ಹಾಂ.
ಅಲ್ಲಿ ಹೈಕೋರ್ಟ್ದೊಳಗೆ ಅವ್ರು ಹಾಕಿದ ಪ್ರಕಾರ ಮುಂದೆ ಅದು ಹನ್ನೊಂದು ಲಕ್ಷದಿಂದ ಹದಿಮೂರು ಲಕ್ಷಕ್ಕೆ ಹೋಗಿತ್ತು. ಈಗ ಹೆಂಗೆ ನಾ ಹೇಳಿದ್ನಲ್ಲ, ಎರಡು ಸಾವಿರದ ಹದಿನಾಲ್ಕರಿಂದ ಇಪ್ಪತ್ತಕ್ಕೆ ಏನಾಯಿತು, ಇಪ್ಪತ್ತರಿಂದ ಇಪ್ಪತ್ತೈದಕ್ಕೆ ಏನಾಗಿದೆ, ಇದು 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 this is the way ಈಗ ಸದ್ಯ ನಡೀತಾ ಇದ್ದಾರೆ.
ತಮ್ಮನ್ನು ತಾವು ಮಣ್ಣಿನ ಮಕ್ಕಳು ಅಂತ ಹೇಳ್ಕೊಳ್ಳೋರು, ತಮ್ಮನ್ನು ತಾವು ಮಣ್ಣಿನ ಮಕ್ಕಳು ಅಂತ ಬಿಂಬಿಸ್ಕೊಳ್ಳೋರು, ಅದೇ ಹೆಸರಿನಲ್ಲಿ ಓಟ್ ತಗೊಂಡು ಅಧಿಕಾರನ ಹಿಡಿಯುವಂಥವ್ರು, ರೈತರಿಗೆ ಬರ ಬಡವ್ರಿಗೆ ಸಿಗಬೇಕಾದಂತಹ ಜಮೀನನ್ನು ಈ ಥರ ತಾವು ಕಬ್ಜಾ ಮಾಡ್ಕೋತಿದ್ದಾರೆ ಅಂತ ನಿಮಗೆ ಗೊತ್ತಾದಾಗಲಿ ಅಥವಾ ಈ ಥರದ ಪ್ರಕರಣಗಳನ್ನ ನೋಡಿದಾಗ ಏನು ಅನ್ಸುತ್ತೆ ಸರ್?
ಇಲ್ಲಿ ನೋಡ್ರಿ, ಸ್ಪಷ್ಟ ಇದೆ ಸರ್. ನಾನು ನಿಮ್ಗೆ ಹೇಳಿದ್ದೇನೆ, ಅಮೇರಿಕಾದಲ್ಲಿ ಹನ್ನೊಂದು ವರ್ಷ ಇದು ಮಾಡಿದ ಮೇಲೆ ನಾನು ಬಿಟ್ಟು ಬಂದಿದ್ದೇನೆಂದರೆ, ಬಡವರು ಅಂದರೆ ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಇವರು ಏನೋ ತಾರತಮ್ಯ ಅದ, ಇದು ತುಂಬ ಗಂಭೀರ ಇದೆ.
ಹ್ಞೂ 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 ಹಿಂದುಳಿದವರು ಹ್ಞೂ
ಇದೇ ಲಾಸ್ಟ್ ಸ್ಪೀಚ್ ಅಂಬೇಡ್ಕರ್ ಅವ್ರದ್ದು ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿ ಒಳಗೆ ಅವ್ರು ಹೇಳ್ತಾರೆ, ರಾಜಕೀಯ ಕ್ಷೇತ್ರದೊಳಗೆ one man one vote one value equality ಇದೆ, ಆದರೆ ಆರ್ಥಿಕ ಸಾಮಾಜಿಕ ತುಂಬ ವಿಷಮತೆಗಳು ಭಾಳಿವೆ.
ಹೌದು. ಹ್ಞೂ
ಇವನ್ನ ನಾವು ಹೋಗಲಾಡಿಸದಿದ್ದರೆ ನಮ್ಮ ರಾಜಕೀಯ ಸ್ವಾತಂತ್ರ್ಯ ಕೂಡ ಗಂಡಾಂತರದಲ್ಲಿ ಇರ್ತದಂತಾರೆ.
ಹ್ಞೂ
ಸೊ ಅಂತ ಇದರಿಂದ ಪ್ರೇರಣೆ ಆಗಿ ಬಂದವ ನಾನು.
ಹ್ಞೂ
ನೈನ್ಟೀನ್ ಸೆವೆಂಟಿ ನೈನ್ದಲ್ಲಿ ನಾನು ವಾಪಸ್ ಬಂದಿದ್ದೇನೆ. ನಾವು ಇಲ್ಲಿ ಬಂದಿದ್ದು ಇಲ್ಲಿ ಯಾರೋ ಬೆಂಗಳೂರೊಳಗೆ, ದಿಲ್ಲಿ ಒಳಗೆ, ಧಾರವಾಡದೊಳಗೆಲ್ಲ ಹಳ್ಳಿಗೆ ಹೋಗಿ ನಮ್ಮ ಮಕ್ಕಳು ಕೂಡ ಅಲ್ಲಿ ಶಾಲೆಗೆ ಹೋಗಿದ್ದಾರೆ. ಸೊ ಈ ಪರಿಸ್ಥಿತಿಯನ್ನು ನಾನು ನೋಡಿದ್ದೇನೆ ಸರ್. ಸೊ ನನ್ನ ಅಭಿಪ್ರಾಯದೊಳಗೆ ಇವತ್ತು ಯಾರು ಸಾರ್ವಜನಿಕ ಜೀವನದೊಳಗೆ ಅಧಿಕಾರದಲ್ಲಿದ್ದಾರೆ ಅವರಿಗೆ ಆ ಸಂವಿಧಾನದ ಶಿಲ್ಪಿಗಳು, ಆ ಸಂವಿಧಾನದ ರಚನೆ ಅವ್ರು ಏನು ಮಾಡಿದರು, ಅಂಬೇಡ್ಕರ್ ಅಂತ ಮೇಧಾವಿಗಳು ಅದಕ್ಕೇನು ಏನು ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ, ಅವರೇ ಮುಖ್ಯ ಶಿಲ್ಪಿ.
ಹ್ಞೂ
ಅವರು ಇವ್ರಿಗೇನು ಅದ್ರ ಬಗ್ಗೆ ಇಲ್ಲೇ ಇಲ್ಲ ಸರ್.
ಹ್ಞೂ
ಇದು ಬಹಳ ದುರದೃಷ್ಟಕರ. ಆದರೆ ಸಂವಿಧಾನ ಇದೆ ನಮಗೆ ಇವತ್ತು, ಆ ಸಂವಿಧಾನದ ಬಲದಿಂದಲೇ ನಾವು ಇವು ಇವು ಹೋರಾಟ ಮಾಡ್ತಿದ್ದೇವೆ.
ಹ್ಞೂ
ಆದರೆ ಅದರ ಜೊತೆಗೆ ಜನನ ಜಾಗೃತಿಯಾಗಿ ಅವರೇ ಕೊನೆಯ ನಿರ್ಣಾಯಕರು. ನಮ್ಮ ಸಂವಿಧಾನದ ಪ್ರಕಾರ ಆಯಿತು, ಒಳ್ಳೇದಾಯ್ತು, ಅವ್ರಿಗೆ ಒಳ್ಳೇದಾಯ್ತು, ಎಲ್ಲರಿಗೂ ಒಳ್ಳೇದಾಯಿತು. ಆದರೆ ಇದನ್ನು ಜನರೇ ನಿರ್ಣಯ ಮಾಡಬೇಕಾಗ್ತದೆ. ಅಂಥ ಹೋರಾಟ ನಾವು ಮಾಡಿದೆವು. ಈಗ ನಿಮ್ಮ ಏನಂತಾರೆ, ನಿಮ್ಮ ವೀಕ್ಷಕರ ಅಟೆನ್ಷನ್ ಸ್ಪ್ಯಾನ್ ನೋಡಿದರೆ ಅದೆಲ್ಲ ನಾನು ವಿವರ ಹೋಗ್ತಾ ಇಲ್ಲ.
ಹ್ಞೂ
ಬಟ್ ಈಗಿರೋದೇನಿದೆಲ್ಲ ತುಂಬ ಗಂಭೀರವಾಗಿದೆ, ಎಲ್ಲ ಕ್ಷೇತ್ರದೊಳಗೆ ಹಿಂಗಿದೆ.
ನನ್ನ ಮೂಲ ಪ್ರಶ್ನೆ ಹಾಗೆ ಉಳ್ಕೋತೆ ಸರ್. ಅಂದರೆ ತಮ್ಮನ್ನು ತಾವು ಮಣ್ಣಿನ ಮಕ್ಕಳು ಅಂತ ಕರ್ಕೊಳ್ಳೋರು, ರೈತಪರ ಅಂತ ಬಿಂಬಿಸ್ಕೊಳ್ಳೋರು, ಇಷ್ಟೊಂದು ಗಾತ್ರದ ಅಥವಾ ಇಷ್ಟು ದೊಡ್ಡ ಮೊತ್ತದ ಜಮೀನನ್ನು, ಬೆಲೆ ಬಾಳೋ ಭೂಮಿನ ಒಳಗೆ ಹಾಕೋತಾರೆ ಅನ್ನೋದಾದರೆ, ಹಾಗಿದ್ರೆ ನಿರ್ಗತಿಕರು ಏನು ಮಾಡಬೇಕು?
ಇಲ್ಲ, ಈಗೇನಾಗಿದೆ, ನಿರ್ಗತಿಕರು ಏನು ಮಾಡಬೇಕಂದ್ರೆ ಇವತ್ತು ಹತಾಶೆ ಆಗಿದ್ದಾರೆ.
ಹ್ಞೂ
ನಿಮ್ಗೆ ಗೊತ್ತು, ಕೋವಿಡ್ ನೈನ್ಟೀನ್ ಬಂದಾಗ ನೀವೇನು ಮೈಗ್ರೆಂಟ್ ಲೇಬರರ್ಸದ್ದು ಏನು ಪರಿಸ್ಥಿತಿ ಆಯಿತು ಅನ್ನೋದು ನಾವೆಲ್ಲ ನೋಡೇವು, ಟಿ ವಿ ಮೇಲೆ ನೋಡೇವು, ಎಲ್ಲ ನೋಡೇವು.
ಹ್ಞೂ ಇಡೀ ದೇಶ ಇಡೀ ದೇಶ ನೋಡಿದೆ.
ಸೊ ನನ್ನ ಅಭಿಪ್ರಾಯದೊಳಗೆ ಪರಿಸ್ಥಿತಿ ಭಾಳ ಗಂಭೀರ ಇದೆ.
ಹ್ಞೂ
ಬಟ್ ಆದರೆ ಈಗ ನಾನೇನು ಹೇಳೋದಂದರೆ, ಇಲ್ಲಿರುವ ಸತ್ಯ ಸಂಗತಿ ಮತ್ತು ಅಂಕಿ ಸಂಖ್ಯೆಗಳು ಅದು ನಿರ್ವಿವಾದವಾದ ಡಾಕ್ಯುಮೆಂಟ್ ಆಧಾರದ ಮೇಲೆ ನಾವು ಕೋರ್ಟಿಗೆ ಕೊಟ್ಟೇವೆ, ಕೋರ್ಟು ಮಾನ್ಯತೆ ಮಾಡಿ ಅವ್ರ ಮೇಲೆ ಪ್ರೆಷರ್ ತರ್ತಾ ಇದೆ.
ಹ್ಞೂ ಹ್ಞೂ
ಈಗ ಸದ್ಯ ನಾನು ಈ ಇದಕ್ಕೆ ಮಾತ್ರ ಸೀಮಿತವಾಗಿ ಮಾತಾಡ್ತೀನಿ.
ಎಸ್, ಬರೀ ಕಾನೂನಿನ ಹೋರಾಟ ಮಾತ್ರ ಸಾಕಾಗುತ್ತಾ? ಈ ಥರದ ಬಲಾಢ್ಯರು ಈ ರೀತಿ ನಡ್ಕೊಂಡಾಗ, ಈ ರೀತಿಯ ಕಬಳಿಕೆಗಳನ್ನ ಮಾಡಿದಾಗ ಬರೀ ಕಾನೂನಿನ ಹೋರಾಟ ಮಾತ್ರ ಸಾಕಾಗುತ್ತಾ? ಅದಕ್ಕೆ ಒಂದು ಜನಾಭಿಪ್ರಾಯ ರೂಪುಗೊಳ್ಳೋ ಅವಶ್ಯಕತೆ ಇರುತ್ತಾ? ಹೇಗೆ ಸರ್?
ನೋಡ್ರಿ, ನಾವು ಮೊದಲಿನಿಂದಲೂ ಏನು ಮಾಡಿದೆವು ಅಂದರೆ, ಇಂಥ ಒಂದು ಆಂದೋಲನಗಳು ತಾತ್ವಿಕ ಹಂತಿನ ಕಡೆಗೆ ಹೋಗಬೇಕಾದರೆ ಜನಶಕ್ತಿ ಬೇಕು.
ಹ್ಮ್ ಹ್ಮ್
ಆ ಜನಶಕ್ತಿ ಹೊರಗೆ ತರಬೇಕಾದ್ರೆ ಸತ್ಯಾಗ್ರಹ, ನಾನ್ ವಯಲೆಂಟ್ ಡೈರೆಕ್ಟ್ ಆ್ಯಕ್ಷನ್, ಇದನ್ನು ನಾವು ಪ್ರತಿಯೊಂದು ಇದರಲ್ಲಿ ಮಾಡಿದ್ದೇವೆ. ಎಪ್ಪತ್ತೈದು ಸಾವಿರ ಎಕರೆ ಕರ್ನಾಟಕದ ನಾಲ್ಕು ಮಲೆನಾಡು ಡಿಸ್ಟ್ರಿಕ್ಟ್ದೊಳಗೇನು ನೀಲಗಿರಿ ಬೆಳೀಲಿಕ್ಕೆ ಹರಿಹರ್ ಪಾಲಿಫೈಬರ್ ಸಲುವಾಗಿ ಜಾಯಿಂಟ್ ಸೆಕ್ಟರ್ ಕೊಟ್ಟಿದ್ದರು, ಅಲ್ಲಿ ನಾವು ಸತ್ಯಾಗ್ರಹ ಎಲ್ಲ ಮಾಡಿದ್ದೇವೆ. ಸುಪ್ರೀಂ ಕೋರ್ಟಲ್ಲಿ ಶಿವರಾಮ್ ಕಾರಂತ ನಾವು ಕೇಸನ್ನು ಹಾಕಿದ್ದೆವು. ಆದರೆ ಅದರ ಮೇಲೆ ಇರ್ತದೆ. ಯಾಕಂದರೆ ಎಲ್ಲವೂ ನ್ಯಾಯಾಂಗದೊಳಗೆ ಮಾಡಲಿಕ್ಕೆ ಸಾಧ್ಯ ಇಲ್ಲ, ನ್ಯಾಯಾಂಗದ ಸೀಮೆಗಳು ಕೂಡ ಇದ್ದಾವೆ. ಆದರೆ ಎಲ್ಲಿ ಸಾಧ್ಯವಿದೆ ಆ ಸಂವಿಧಾನದ ಶಕ್ತಿಯನ್ನು ನಾವು ಬಳಸಬೇಕು. ಬ್ರಿಟಿಷರ ಟೈಮ್ದೊಳಗೆ ನಮ್ಮ ಸ್ವತಂತ್ರ ಹೋರಾಟಗಾರ ಅದಿರಲಿಲ್ಲ, ಇವತ್ತು ನಮಗಿದೆ ಅದು.
ಹದಿಮೂರು ವರ್ಷದಿಂದ ಈ ಕೇಸ್
ಆದರೆ ಅದರ ಮೇಲೆ ನಾವು ಸಮಗ್ರವಾಗಿ ಎಂದೂ ಅವಲಂಬನೆ ಮಾಡೋದಿಲ್ಲ.
ಎಸ್ ಹದಿಮೂರು ವರ್ಷದಿಂದ ಈ ಕೇಸನ್ನ ಕೇಸನ್ನ ಜೊತೆಗೆ ಬಂದಿದ್ದೀರಾ ನೀವು, ಕೇಸನ್ನು ನಡೆಸ್ಕೊಂಡೇ ಬಂದಿದ್ದೀರಾ. ಹದಿಮೂರು ವರ್ಷದಲ್ಲಿ ಆಗದೇ ಇರುವಂತಹ ಬೆಳವಣಿಗೆಗಳು ನ್ಯಾಯಾಂಗದ ವ್ಯವಸ್ಥೆಯಲ್ಲಿ ಇವತ್ತಿಗೆ ಆಗ್ತಿದೆ. ಅಡ್ಮಿನಿಸ್ಟ್ರೇಷನ್ ಲೆವೆಲಲ್ಲಿ ಆದಂತಹ ಲ್ಯಾಪ್ಸಸ್ಗಳು ಇವಾಗ ನ್ಯಾಯಾಂಗದ ವ್ಯವಸ್ಥೆಯಲ್ಲಿ ಅದಕ್ಕೆ ಅಂದರೆ ಜನಪರವಾದಂತಹ ಒಂದಿಷ್ಟು ಬೆಳವಣಿಗೆಗಳು ಬರ್ತಿದ್ದಾವೆ ಅನಿಸ್ತಿದೆಯಾ ನಿಮಗೆ?
ನಾನು ಹೇಳಿದ್ದೇನೆ, ನ್ಯಾಯಾಂಗದ ವ್ಯವಸ್ಥೆ ಮೇಲೆ ನಾವು ನಾವು ಅವಲಂಬನೆ ಇಲ್ಲ, ನಾವಿರೋದು ಜನಶಕ್ತಿಯ ಮೇಲೆ.
ಹ್ಞೂ ಹ್ಞೂ
ಅದರ ಜೊತೆಗೆ ನಾವೇನು ಮಾಡ್ತೇವೆ ಅಂದರೆ ಪ್ರಜಾಪ್ರಭುತ್ವದೊಳಗೆ ಈಗ ಡಾಕ್ಟರ್ ಶಿವರಾಮ್ ಕಾರಂತ್ ಅವರು ಜ್ಞಾನಪೀಠ ಅವಾರ್ಡಿ ನಮ್ಮ ಜೊತೆಗೆ ತುಂಬ ನಿಕಟವಾಗಿ ಬೆಂಬಲ ಮಾಡಿ ಮಾಡಿದರು.
ಹ್ಞೂ ಹ್ಞೂ
ಆಮೇಲೆ ಜಸ್ಟಿಸ್ ಡಿ ಎಂ ಚಂದ್ರಶೇಖರ್ ಅವರು ಕರ್ನಾಟಕ ಹೈಕೋರ್ಟಿನ ಮುಖ್ಯ ನ್ಯಾಯಾಧೀಶರಾಗಿದ್ದರು, ಅವರು ನಮ್ಮ ಚೇರ್ಮನ್ರಾಗಿದ್ದರು, ನಮ್ಮ ಎಲ್ಲಕ್ಕೂ ಅವ್ರು ಬೆಂಬಲ ಮಾಡಿದ್ದಾರೆ. ನಿಮ್ಮ ಫೀಲ್ಡು ಕುಲ್ದೀಪ್ ನಯ್ಯರ್ ಅವರು ಬಂದು ನಮ್ಮ ಸತ್ಯಾಗ್ರಹಕ್ಕೆಲ್ಲ ಬೆಂಬಲ ಮಾಡಿದ್ದಾರೆ. ಸೊ ನಮ್ಮ ಅಭಿಪ್ರಾಯದೊಳಗೆ ಪ್ರಜಾಪ್ರಭುತ್ವದೊಳಗೆ ಒಂದು ಪಬ್ಲಿಕ್ ಒಪಿನಿಯನ್ ಏನದಲ್ಲ, ಅದಕ್ಕೊಂದು ತನ್ನದೇ ಆದ ಶಕ್ತಿ ಇರ್ತದೆ. ಅದನ್ನು ನಾವು ತುಂಬ ಜವಾಬ್ದಾರಿತನದಿಂದ ಆ ವ್ಯವಸ್ಥೆಯನ್ನು ತಿಳಿದುಕೊಂಡು ಅದನ್ನು ಮಾಡಬೇಕು. ಯಾಕಂದರೆ ಆ ಎಪ್ಪತ್ತೈದು ಸಾವಿರ ಎಕರೆ ಇಂಚಿಂಚಿನ ಭೂಮಿ ಹಳ್ಳಿಗಳಿಗೆ ಬಂತು, ಅದನ್ನು ಪೂರ್ಣ ಅವರು ಹತಾಶರಾಗಿ ಬಿಡಬೇಕಾಯ್ತು ಹರಿಹರ್ ಪಾಲಿಫೈಬರ್ದವರು. ಯಾಕಂದರೆ ಜನ ಜಾಗೃತರಾದರು, ಸತ್ಯಾಗ್ರಹ ಮಾಡಿದರು, ಬೆಂಗಳೂರಿಗೆ ಬಂದರು, ಎಪ್ಪತ್ತೆರಡು ಜನ ಶಾಸಕರವ್ರಿಗೆ ಬೆಂಬಲ ಮಾಡಿದರು. ನಿಜಲಿಂಗಪ್ಪ ಅಂತವರು ಮುಖ್ಯಮಂತ್ರಿಗೆ ಕರೆದು ಹೇಳಿದರು, ಇವರು ಹೊಸ ಸ್ವಾತಂತ್ರ್ಯ ಹೋರಾಟಗಾರರು, ಇವರಿಗೆ ತಮ್ಮ ಏನೋ ವ್ಯಕ್ತಿಗತ ಆಸಕ್ತಿ ಟ್ರಾನ್ಸ್ಫರ್ ಅದೇ ಸಲ ಬಂದಿಲ್ಲ, ಪಬ್ಲಿಕ್ ಇಶ್ಯೂ ಸಲ ಬಂದಿದ್ದಾರೆ, ಅವ್ರನ್ನ ಜವಾಬ್ದಾರಿಯಿಂದ ಕಂಡು ಮಾಡ್ರಿ ಅಂತ ಹೇಳಿದರು. ಮತ್ತು ನಾವೇನೆಲ್ಲ ರೆಡಿ ಮಾಡಿದ್ದೆವು, ಜಸ್ಟ್ ಸಿ ಎಮ್ ಜನತೆ ಈಗ ನಾವೆಲ್ಲ ಕೂಡ್ಕೊಂಡು ಒಂದು ವಾರದೊಳಗೆ ಕ್ಯಾಬಿನೆಟ್ ಡಿಸಿಷನ್ ಮಾಡಿ ಅದಾಯಿತು. ಅದನ್ನು ಸುಪ್ರೀಂ ಕೋರ್ಟಲ್ಲಿ ಹಾಕಿದ್ರು. ಅದು ಯಾವ ಉದ್ದೇಶದಲ್ಲಿ ನಾವು ಸುಪ್ರೀಂ ಕೋರ್ಟ್ಗೆ ಹೋಗಿದ್ದೇವೋ ಅದು ಜನ ಆಂದೋಲನದಿಂದ ಜನಶಕ್ತಿಯಿಂದ ಆಗಿದ್ದರಿಂದ ಸುಪ್ರೀಂ ಕೋರ್ಟ್ದವರು ಅದನ್ನು ಅಪ್ಹೆಲ್ಡ್ ಮಾಡಿ ರೆಕಾರ್ಡ್ ಮಾಡಿ ಬಿಟ್ಟರು.
ಕೇತಗಾನಹಳ್ಳಿ ಕೇಸ್ನಲ್ಲೂ ಈ ಥರದ ಒಂದು ಕನ್ಕ್ಲೂಷನ್ ಸಿಗುತ್ತೆ ಅಂತೀರಾ?
ಎಲ್ಲಿ ಸಿಗೋದಿಲ್ಲ, ಎಲ್ಲ ಕಡೆಗೂ ಸಿಗ್ತದೆ.
ಹ್ಞೂ
ಯಾಕೆ ಸಿಗೋದಿಲ್ಲ ರೀ? ಜನರು ಇಲ್ಲಿವರೆಗೂ ಕೂಡ ನನ್ನ ಅಭಿಪ್ರಾಯದೊಳಗೆ ನೀವು ಯಾವುದೇ ಸ್ವಾರ್ಥ ಇರಲಾರ್ದೆ ನಿಸ್ವಾರ್ಥವಾಗಿ ನೀವು ಅವ್ರ ಜೊತೆಗೆ ಮಾಡಿದರೆ, ನಮ್ಮ ನಲವತ್ತೈದು ವರ್ಷಗಳ ಅನುಭವ ಏನಂದರೆ ಎಂದೂ ಖುಷಿಯಾಗಿಲ್ಲ. ಟೈಮ್ ಹತ್ಬೋದು, ಅವಸರದಿಂದ ಆಗೋದಿಲ್ಲ ಇವೆಲ್ಲ, ಆದರೆ ಅವಶ್ಯವಾಗಿ ಆಗ್ತವೆ.
ಸರ್, ಒಟ್ಟಾರೆಯಾಗಿ ಕೇತಗಾನಹಳ್ಳಿ ಕೇಸ್ ಏನಿದೆಯಲ್ಲ, ಇದು ಕುಮಾರಸ್ವಾಮಿಯವರು ಹೇಳದ ಹಾಗೆ ಅವರನ್ನು ರಾಜ್ಯ ಸರ್ಕಾರ ಅಥವಾ ಎಲ್ಲ ಎಲ್ಲರೂ ಸೇರ್ಕೊಂಡು ಟಾರ್ಗೆಟ್ ಮಾಡ್ತಿದ್ದಾರೆ ಅನ್ನೋ ರೀತಿಯಲ್ಲಿ ಅವ್ರು ಹೇಳ್ತಾ ಇರುವಂಥದ್ದು. ಬಟ್ ನೀವು ಹೇಳ್ತಾ ಇರೋದು ಮತ್ತು ನೀವು ದಾಖಲೆಗಳನ್ನು ತೋರಿಸ್ತಾ ಇರೋದು ಎಲ್ಲವನ್ನು ನೋಡಿದ್ರೆ ತುಂಬ ದೊಡ್ಡ ಮಟ್ಟದ ಭ್ರಷ್ಟಾಚಾರ ನಡೆದು ಹೋಗಿದೆ ಅನ್ನೋದು ಗೊತ್ತಾಗುತ್ತೆ. ಸೊ ಇದೊಂದು ತಾರ್ಕಿಕ ಹಂತಕ್ಕೆ ಇದನ್ನೊಂದು ಕೈಗೊಂಡು ಹೋಗ್ತೀರಾ, ತೊಗೊಂಡು ಹೋಗ್ತೀರಾ ಅಂತ ಹೇಳ್ತಾ ಇದ್ದೀರಾ ಹಾಗಿದ್ರೆ?
ನೋಡಿ, ನಾವು ಸಾರ್ವಜನಿಕ ಜೀವನದಲ್ಲಿ ಬಂದ ಮೇಲೆ ನಮಗೇನು ಒಂದು ಟೀಮು, ನಮ್ಮ ಸಂಘಟನೆ, ಇದಕ್ಕೊಂದು ಏನು ಸಾಮರ್ಥ್ಯ ಇದೆ, ಅದನ್ನು ನಾವು ಸಮಗ್ರವಾಗಿ ಕಾರ್ಯಗತ ಮಾಡಬೇಕು. ಆದರೆ ಇದನ್ನು ನಾನು ಮಾಡೇ ತೀರ್ತೀನಿ ಅಂತ ಯಾವುದೇ ಇದು ಇರಬಾರ್ದು ನಮಗೆ. ಆದರೆ ಇಲ್ಲಿವರೆಗೆ ನಾವೆಲ್ಲೆಲ್ಲಿ ಪ್ರಯತ್ನ ಮಾಡಿದೆವು, ಆಗಿದ್ದಾವೆ. ಒಂದು ವೇಳೆ ಆಗದಿದ್ದರೆ ಏನೂ ಪ್ರಾಬ್ಲಮ್ ಇಲ್ಲ. ನಮ್ಮ ಜೊತೆಗೇನು ಮುಂದಿನ ಪೀಳಿಗೆ ಜನ ಇದ್ದಾರೆ, ಅವರು ಅದನ್ನು ತಾತ್ವಿಕ ಹಂತಕ್ಕೆ ಒಯ್ದೇ ಒಯ್ತಾರೆ, ನಮಗೆ ವಿಶ್ವಾಸ ಇದೆ. ಯಾಕೆ ಅವರೆಲ್ಲ ಇದರೊಳಗೆ ಟ್ರೈನಿಂಗ್ ಆಗಿದ್ದಾರೆ.
ಸರ್, ಪ್ರಕರಣ ಇವಾಗ ಯಾವ ಹಂತದಲ್ಲಿದೆ ಸರ್?
ಈಗ ಸದ್ಯ ನನ್ನ ಅಭಿಪ್ರಾಯದೊಳಗೆ ನೈಂಟಿ ಪರ್ಸೆಂಟ್ ಎಲ್ಲ ಆಗಿದೆ. ಈಗ even single judge bench coercive ಇದನ್ನು ಮಾಡಬೇಡ್ರಿ ಅಂತ ಹೇಳಿದರು. ಯಾವಾಗ ಅವರಿಗೆ ಅದರ ಸಮಗ್ರ ಚಿತ್ರವಂತ ಅವ್ರು ಹೇಳಿದರು, ಇಲ್ಲ ಅದು ಮುಂದುವರೆಯೋದಿಲ್ಲ, ನೀವು ಅವ್ರು ಏನೇನು ಮಾಹಿತಿ ಕೇಳ್ತಾರೆ ತಹಸೀಲ್ದಾರರಿಗೆ ಕೊಡಬೇಕು. ಆದರೆ ತಹಸೀಲ್ದಾರರು ಕೂಡ ನಿಮಗೇನು ಲೆಟರ್ ಬರೆದಿರ್ತಾರೆ ಅದರೊಳಗೆ ರೆಫರೆನ್ಸ್ ಅದೆಲ್ಲ ಏನಿರುತ್ತೆ ಅವರು ಎಲ್ಲ ಮಾಹಿತಿ ನಿಮಗೆ ಕೊಡಬೇಕು.
ಹ್ಞೂ
ಒಮ್ಮೆ ಅದಾದ ಮೇಲೆ ಅವರು ಎವಿಕ್ಷನ್ ಆರ್ಡರ್ ಮಾಡ್ತಾರೆ, ಆವಾಗ ನೀವು ಮತ್ತೊಮ್ಮೆ ಬರ್ರಿ.
ಹ್ಞೂ
ನೋಡಿರಿ, ಯಾವಾಗ ಪ್ರಜಾಪ್ರಭುತ್ವ ವ್ಯವಸ್ಥೆ ಇದೆ ಅಂದರೆ ಇದು ಸರ್ವರಿಗೂ ನ್ಯಾಯವಾಗುವಂಥದ್ದಿದೆ.
ಹೌದು.
ಮತ್ತು ಜಸ್ಟಿಸ್ ವರ್ಮಾ ಅವ್ರು ಹೇಳಿದ್ದು ನನಗೆ ತುಂಬ ನೆನಪಿದೆ ಯಾವಾಗ, however tall you are, however powerful you are, law is above you ಅಂತ.
Yes
ಅದನ್ನು ನಾವು ನೆನ್ಪಿಡ್ಬೇಕು. ನಾವು ನ್ಯಾಯಬದ್ಧವಾಗಿ ಹೋರಾಟ ಮಾಡಿದಾಗ ಎಂದೂ ನಿಮಗೆ ಸೋಲಿಲ್ಲ. ಇದು ಮಾತ್ರ ನಮ್ಮ ಜೀವನ, ನಮ್ಮ ಹೋರಾಟನೇ ಒಂದು ನಿದರ್ಶನ ಇದೆ.
yes on that note ನಮ್ಮ ಸಂದರ್ಶನವನ್ನು ಇಲ್ಲಿಗೆ ಮುಗಿಸೋಣ ಸರ್. ಮತ್ತೆ ಈ ಪ್ರಕರಣದ ವಿಚಾರವಾಗಿರ್ಬೋದು, ಬೇರೆ ಪ್ರಕರಣಗಳ ವಿಚಾರವಾಗಿರ್ಬೋದು, ಅಥವಾ ನನಗೆ ತುಂಬ ಆಸೆ ಇದೆ ನಿಮ್ಮ ಹೋರಾಟದ ಬದುಕಿನ ಸುತ್ತಾನೆ ನಿಮ್ಮನ್ನು ಸಂದರ್ಶಿಸಬೇಕು, ನಿಮ್ಮ ಜೊತೆ ಮಾತನಾಡಬೇಕು ಅಂಥೇಳಿ. ಅದಕ್ಕೆ ಮತ್ತೆ ಯಾವಾಗ ಸಮಯ ಆಗುತ್ತೋ ನೋಡೋಣ. ಇವತ್ತು ನಮಗೆ ಇಷ್ಟೊಂದು ಸಮಯ ಕೊಟ್ಟು ನೀವು ಈ ಪ್ರಕರಣದ ಬಗ್ಗೆ ಇದರ ವೃತ್ತಾಂತವನ್ನು ನಮಗೆ ಬಿಡಿಸಿಟ್ಟಿದ್ದು, ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ಟಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳು ಸರ್.
ತಮಗೂ ತುಂಬ ಹೃದಯ ಧನ್ಯವಾದಗಳು.
Thank you sir. ಇವತ್ತಿನ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.